ಬೆಂಗಳೂರು.
ಬರಲಿ, ಏತಕ್ಕಾಗಿ ಹೋರಾಟ?
ಒಗ್ಗಟ್ಟಿರಲಿ. ನ್ಯಾಯಕ್ಕಾಗಿ ಹೋರಾಟ.
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ. ಗೆಲ್ಲುವವರೆಗೆ ಹೋರಾಟ.
ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ. ರಿಟೈರ್ಡ್ ಡೆಪ್ಯೂಟಿ ಡೈರೆಕ್ಟರು ದಯಾನಂದ್ ಸಾಹೇಬ್ರಾಗ್ಲಿ, ರಾಜಶೇಖರ್ ಆಗಲಿ, ಎಲ್ಲ ಪೊಲೀಸ್ ಡಿಪಾರ್ಟ್ಮೆಂಟು ನಮ್ಗೆ ತುಂಬ ಆತ್ಮೀಯತೆ ಗೊತ್ತಿದೆ. ಅವರು ಮೊದಲಿಂದ ಸರ್ವೀಸು ಎಲ್ಲೆಲ್ಲಿ ಸರ್ವೀಸ್ ಮಾಡಿದಾರೆ ಬಿ ದಯಾನಂದ್ ಸಾಹೇಬರು, ಅಲ್ಲಿ ಹೆಸರುವಾಸಿ ಆಗಿದಾರ, ರಾಷ್ಟ್ರ ಪ್ರಶಸ್ತಿ ಪಡೆದಾರ, ಮುಂದೆ ಇಂಟರ್ನ್ಯಾಷನಲ್ ಪ್ರಶಸ್ತಿ ಪಡೆದಾರ. ಯಾವುದೇ ಪಕ್ಷ ಸರ್ಕಾರ ಇರಲಿ, ಆ ಸರ್ಕಾರದಲ್ಲಿ ಆ ನಿಯತವಾಗಿ ತಮ್ಮ ಶಿಸ್ತುಬದ್ಧ ನ್ಯಾಯಬದ್ಧ ಹೋರಾಟ ಇದನ್ನ ಡ್ಯೂಟಿ ಮಾಡಿ ಕರ್ತವ್ಯ ಮಾಡಿದಾರ. ಅಂಥವ್ರಿಗೆ ಆ ಆ ದಯಾನಂದ್ ಸಾಹೇಬ್ರಿಗಾಗಲಿ, ರಾಜಶೇಖರ ಸಾಹೇಬ್ರಲ್ಲಿ, ಇನ್ನೂ ಪೊಲೀಸರ ಇಲಾಖೆ ಆಗಲಿ, ಯಾರು ನಿಯತ್ತಿಂದ ಕೆಲಸ ಮಾಡ್ತಾರಲ್ಲ ಮಾಡಿದಾರಲ್ಲ ಅಂಥವ್ರಿಗೆ ನೀವು ಸಸ್ಪೆಂಡ್ ಮಾಡಿ ಡಿಸ್ಕರೇಜ್ ಮಾಡ್ರಿ. ಆ ಮಾನವೀಯತೆ ಸ್ಥೈರ್ಯ ಮಾನಸಿಕತೆ ಕುಗ್ಗಿಸ್ರ ಮುಂದೆ ಒಳ್ಳೆ ಕೆಲಸ ಮಾಡೋರಿಗೆ ಯಾರಿಗೂ ಧೈರ್ಯ ಬರೋಲ್ಲ. ಅದಕ್ಕಾಗಿ ದಯಮಾಡಿ ನಮ್ಮ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯರಾಗಲಿ, ಡಿ ಡಿ ಕೆ ಶಿವಕುಮಾರ್ ಆಗಲಿ, ಪರಮೇಶ್ವರ ಗೃಹ ಮಂತ್ರಿಗಾಗಲಿ, ನಮ್ಮ ವಾಲ್ಮೀಕಿ ಸಮಾಜದಿಂದ ನಾವು ಬ- ಬ- ವಿನಂತಿಪೂರ್ವಕವಾಗಿ ಕೇಳುವುದಂದ್ರೆ, ಈ ದಯಾನಂದ ಸಾಹೇಬ್ರನ್ನು ಅವರು ರಾಜ ಈಗ ಇದು ಮುಗಿದ ನಂತರ ನೆಕ್ಸ್ಟ್ ಅವರು ರಾಜ್ಯ ಮಟ್ಟದ ಅಧಿಕಾರಿ ಯಾರಿದ್ರು, ಡೆಪ್ಯೂಟಿ ಇದು D G director of generals of police eligible post ಇಡೀ ನಮ್ಮ ಕರ್ನಾಟಕದಾಗ ಇಡೀ ಭಾರತದಾಗ ಅವ್ರ ಹೆಸರು ವಾಸಿ ಇದಾರ. ದಯಮಾಡಿ ಅಂಥವ್ರಿಗೆ ನೀವು ಅನ್ಯಾಯ ಮಾಡಕ್ಕೆ ಹೋಗಬೇಡಿ, ಮತ್ತು ಅಂಥ ಕೊಡುಗೆ ಕೊಟ್ಟದ ನಮ್ಮ ವಾಲ್ಮೀಕಿ ಸಮಾಜಕ್ಕೂ ಅನ್ಯಾಯ ಮಾಡಕ್ಕೆ ಹೋಗಬೇಡಿ. ಇದನ್ನೆಲ್ಲ ಅರ್ಥ ಮಾಡಿಕೊಂಡು ಅವ್ರವ್ರ ಪೋಸ್ಟ್ ಅವ್ರಿಗೆ ಬೇಗ ಕೊಟ್ಟು ಮುಂದೆ ಒಳ್ಳೆ ಕೆಲಸ ಮಾಡಲಿಕ್ಕೆ ನೀವೆಲ್ಲ ಪ್ರೋತ್ಸಾಹ ಕೊಡಬೇಕಂತೆ ಎಲ್ಲ ರಾಜಕಾರಣಿಗಳಲ್ಲಿ, ಎಲ್ಲ ಮಂತ್ರಿಗಳಲ್ಲಿ ನಾನು ನಮ್ಮ ವಾಲ್ಮೀಕಿ ಸಮಾಜ ವತಿಯಿಂದ ವಿನಂತಿ ಮಾಡ್ಕೊಳ್ತೀನಿ.
ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಮತ್ತಷ್ಟು ಮಾಹಿತಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ Chanakya express YouTube channel.